ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಕರ್ನಾಟಕದ ಎಲ್ಲ ನನ್ನ ಆತ್ಮೀಯ ಸಮಸ್ತ ಸ್ಪರ್ಧಾ ಬಳಗಕ್ಕೆ ಆತ್ಮೀಯ ಸ್ವಾಗತ. ಸೊ ಒಂದು ವಿಶೇಷವಾದ ವಿಡಿಯೋವನ್ನು ಮಾಡ್ತಾ ಇದ್ದೀನಿ, ಅದು ಅಪ್ಕಮಿಂಗ್ ನೋಟಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ. ಸೊ ಅತಿ ಶೀಘ್ರದಲ್ಲೇ ಅಬಕಾರಿ ಪೇದೆಗಳ ಹುದ್ದೆಗಳ ಭರ್ತಿಗೆ ಏನಾಗ್ತದ, ಒಂದು ಅಧಿಸೂಚನೆ ಹೊರಬೀಳುವಂತ ಸಾಧ್ಯತೆ ಬಹಳ ಹೆಚ್ಚಿಗೆ ಇದೆ. ಸೊ ಅದಕ್ಕೆ ಸರ್ಕಾರ ಏನ್ ಮಾಡಿದೀಪ ಅಂದ್ರೆ ಆಲ್ರೆಡಿ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ವಿಚಾರ ವಿಚಾರವಾಗಿ ಎಷ್ಟು ಹುದ್ದೆಗಳು ಕಾಲ್ಫಾರ್ ಆಗ್ತವ, ಸೊ ಅದು ಯಾವಾಗ ನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಹೆಚ್ಚಿಗೆ ಇದೆ, ಎಲ್ಲ ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗುವ. ಸೊ ಮತ್ತೆ ಅಧಿಸೂಚನೆಗಳು ಯಾವುದೂ ಇಲ್ಲ, ನೋಟಿಫಿಕೇಶನ್ ಯಾವುದೂ ಇಲ್ಲ ಅಂತ ಹೇಳಿ ಏನು ನಿಮ್ಮ ತಯಾರಿಯನ್ನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಓಕೆ, ಸೊ ಯಾಕಂದ್ರೆ ಯಾವ ಸಮಯದಲ್ಲಿ ಯಾವ ನೋಟಿಫಿಕೇಶನ್ ಹೊರಗೆ ಬೀಳ್ತಾವ ಅಂತ ಹೇಳಿ ಹೇಳಲಿಕ್ಕೆ ಆಗುದಿಲ್ಲ. ಓಕೆ, ಸೊ ಅದರಲ್ಲಿ ಪ್ರಮುಖವಾದಂಥದ್ದು ಅಬಕಾರಿ ಪೇದೆಗಳ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಅಬಕಾರಿ ಇಲಾಖೆಯಲ್ಲಿನ ಅಬಕಾರಿ ಪೇದೆಗಳ ಹುದ್ದೆಗಳ ಭರ್ತಿ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ನೀಡಿರ್ತಕ್ಕಂಥದ್ದು, ಅದರ ಒಪ್ಪಿಗೆಯನ್ನು ಕೊಟ್ಟಿದೆ. ಓಕೆ, ಸೊ ಈ ಕೆಲಸಗಳಿಗೆ ಅಭ್ಯರ್ಥಿಗಳು ನೇರ ನೇಮಕಾತಿ ಮೂಲಕ ಆಯ್ಕೆಯಾದ ಬಳಿಕ, ಸೊ ಈ ವಿಚಾರವನ್ನು ಸ್ವಲ್ಪ ಗಮನಿಸಬೇಕಾಗ್ತದ. ಇಲ್ಲಿ ನೇರ ನೇಮಕಾತಿ ಅಂದ್ರೆ ನಿಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮಾಡ್ತಾರ, ಇದ್ರ ಮುಖಾಂತರ ನೀವು ಆಯ್ಕೆ ಆಗ್ತೀರಿ. ಆದ್ರೆ ಇಲ್ಲಿ ಗೃಹ ರಕ್ಷಕ ಸಿಬ್ಬಂದಿಯನ್ನ ಸೇವೆಯಿಂದ ರದ್ದು ಮಾಡುವಂತೆ ಈಗ ಆಲ್ರೆಡಿ ತಿಳಿಸ್ಬಿಟ್ಟಾರ. ಅಂದ್ರೆ ಈಗ ಆಲ್ರೆಡಿ ಏನು ಇಲಾಖೆಯ ಮುಖ್ಯಸ್ಥರಿದ್ದಾರೆ ಅವರು ಆ ಗೃಹ ಇಲ ಗೃಹ ರಕ್ಷಕ ಸಿಬ್ಬಂದಿ ಅಂದ್ರೆ ನಾವು ಹೋಮ್ ಗಾರ್ಡ್ಸ್ ಅಂತ ಏನ್ ಕರಿತಾ ಹೋಗ್ತೀವಿ, ಅವರು ಈಗ ಆಲ್ರೆಡಿ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ, ಅವ್ರನ್ನ ತೆಗೆದ್ಬಿಡಿ, ಓಕೆ, ಸೇವೆಯನ್ನ ರದ್ದು ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಯಾಕೆ ಅಂದ್ರೆ ನೇರ ನೇಮಕಾತಿ ಮಾಡ್ಕೊಳ್ಳೋದ್ರಿಂದ ಸೊ ಸಿಬ್ಬಂದಿಯ ಕೊರತೆ ಇರೋದಿಲ್ಲ ಅಂತ ಹೇಳಿ. ಕರ್ನಾಟಕದ ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಪೇದೆ ಒಂಬೈನೂರ ನಲವತ್ತ ಎರಡು ಹುದ್ದೆಗಳನ್ನ, ವೆರಿ ಗುಡ್. ಸೊ ನೋಡ್ರಿ, ನೈನ್ಟೀನ್ ಫಾರ್ಟಿ ಟೂ ಒಂಬೈನೂರ ನಲವತ್ತ ಎರಡು ಹುದ್ದೆಗಳನ್ನ ಭರ್ತಿ ಮಾಡಲು ಸರ್ಕಾರ ಅನುಮತಿಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ವಿಶೇಷವಾಗಿ ಗಮನಿಸ್ತಾ ಹೋಗ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ಶೀಘ್ರದಲ್ಲೇನೆ ಈ ಕೆಲಸಗಳಿಗೆ ಇಲಾಖೆಯು ಅರ್ಜಿಗಳನ್ನ ಆಹ್ವಾನ ಮಾಡ್ತದ. ಅತಿ ಶೀಘ್ರದಲ್ಲಿ ನೋಟಿಫಿಕೇಶನ್ ಆಗ್ತದ, ಕೆಲವು ದಿನಗಳಲ್ಲಿ ಆಗ್ಬೋದು ಅಥವಾ ಕೆಲವು ವಾರಗಳಲ್ಲಿ ಆಗ್ಬೋದು. ಸೊ ಅತಿ ಶೀಘ್ರದಲ್ಲಂತೂ ನೋಟಿಫಿಕೇಶನ್ ಆಗೇ ಆಗ್ತದೆ. ಸೊ ಇನ್ನು ಅರ್ಜಿ ಪ್ರಕ್ರಿಯೆ ಬಳಿಕ ಆಯ್ಕೆ ಪ್ರಕ್ರಿಯೆಯು ಮುಗಿದ ಮೇಲೆ ಅಭ್ಯರ್ಥಿಗಳು ಉದ್ಯೋಗಕ್ಕೆ ನೇಮಕ ಆಗುತ್ತಿದ್ದಂತೆ ಈಗಾಗಲೇ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸದಲ್ಲಿ ಇರ್ತಕ್ಕಂತಹ ಗೃಹ ರಕ್ಷಕ ಸಿಬ್ಬಂದಿ ಏನಿದ್ದಾರೆ ಇವರ ಸೇವೆಯನ್ನ ರದ್ದುಗೊಳಿಸಿ ಅಂತ ಹೇಳಿ ಅಬಕಾರಿ ಇಲಾಖೆಗೆ ಪತ್ರದ ಮೂಲಕ ಏನು ಸರ್ಕಾರ ಅಧಿಕೃತವಾಗಿ ಆ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಅರ್ಥ ಆಗ್ತಿದ್ಯಾ? ಸೊ ಇಲ್ಲಿ ಪ್ರಮುಖವಾಗಿ ನಾವು ಈ ಒಂದು ಆಲ್ರೆಡಿ ಹೋಮ್ ಗಾರ್ಡ್ಸ್ ಏನಿದ್ದಾರೆ, ಸೊ ಅವ್ರ ಮೇಲೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಆಗ್ತದೆ. ಬಟ್ ಇಲ್ಲಿ ನೂತನ ನೇಮಕಾತಿಗಳಿಗೋಸ್ಕರ ವೇಟ್ ಮಾಡ್ತಾ ಇರ್ತಕ್ಕಂಥ ನನ್ನ ಸ್ಪರ್ಧಾ ಬಳಗಕ್ಕೆ ಬಹಳ ಖುಷಿಯ ವಿಚಾರ. ಸರಿ, ಎಷ್ಟು ಹುದ್ದೆಗಳು ಕಾಲ್ಫಾರ್ ಆಗ್ತಾವ ನೋಡಿ, ಸಾವಿರದ ಇನ್ನೂರ ಏಳು ಹುದ್ದೆಗಳು ಭರ್ತಿ ಆಗ್ತಾವ. ಸೊ ಇಲ್ಲಿ ಸರ್ಕಾರದ ಅನುಮತಿ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅಬಕಾರಿ ಪೇದೆ ಹುದ್ದೆ ಒಂಬೈನೂರ ನಲವತ್ತ ಎರಡು, ಅಬಕಾರಿ ಉಪನಿರೀಕ್ಷಕರ ಹುದ್ದೆಗೆ ಇನ್ನೂರ ಅರವತ್ತೈದು ಹುದ್ದೆಗಳು ಏನಿದ್ದಾವ. ಸೊ ಇಲ್ಲಿ ಕಲ್ ಕಲ್ಯಾಣ ಕರ್ನಾಟಕ ವೃಂದ ಕೂಡ ಸೇರ್ಕೋತದ್ರಲ್ಲಿ, ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಹುದ್ದೆಗಳು ಕೂಡ ಇನ್ಕ್ಲೂಡ್ ಆಗಿರ್ತಾವ ಅಲ್ಲಿ. ಸೊ ಇಲ್ಲಿ ಭರ್ತಿ ಮಾಡಲಾಗ್ತದ ಅಂತ ಹೇಳಿದಾರ. ಒಟ್ಟು ಸಾವಿರದ ಇನ್ನೂರ ಏಳು ಹುದ್ದೆಗಳನ್ನ ಇಲಾಖೆಯಲ್ಲಿ ನೇಮಕಾತಿ ಆಗುತ್ತದ. ಇದರ ಬೆನ್ನಲ್ಲಿ ಸಾವಿರ ಹೋಮ್ ಗಾರ್ಡ್ಸ್ ತಮ್ಮ ಹುದ್ದೆಯನ್ನ ಕಳೆದುಕೊಳ್ಳಿದ. ಇದೊಂದು ಸ್ವಲ್ಪ ದುಃಖಮಯ ವಿಚಾರ. ಬಟ್ ಇಲ್ಲಿ ಅತಿ ಶೀಘ್ರದೊಳಗ ಅಬಕಾರಿ ಇಲಾಖೆಯಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಹುದ್ದೆಗಳು ಕಾಲ್ಫಾರ್ ಆಗ್ತವ ಅನ್ನುವಂಥದ್ದಂತೂ ಕನ್ಫರ್ಮ್. ಓಕೆ, ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಬಕಾರಿ ಪೇದೆ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷಾ ವಿಧಾನ ಯಾವ ರೀತಿ ಇರ್ತದೆ ಮತ್ತೆ ಅದರ ಪಠ್ಯಕ್ರಮ ಯಾವ ರೀತಿ ಇರ್ತದೆ, ಸೊ ಈಗಾಗಲೇ ನಡೆದಿರ್ತಕ್ಕಂತಹ ಅಬಕಾರಿ ಪೇದೆಗಳ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇತ್ತು, ಇದನ್ನೆಲ್ಲವನ್ನು ಕೂಡ ನಾವು ಡಿಸ್ಕಸ್ ಮಾಡುವ. ಓಕೆ, ಸೊ ಇದು ಮ್ಯಾಕ್ಸಿಮಮ್ ದ್ವಿತೀಯ ಪಿ ಯು ಸಿ ನಿಮಗ ಏನಾಗಿರ್ತದಪ್ಪ ಅಂದ್ರ ಆ ಎಲಿಜಿಬಲ್ ಆಗಿರ್ತದೆ. ಅಂದ್ರೆ ನೀವು ದ್ವಿತೀಯ ಪಿ ಯು ಸಿ ಮುಗಿಸ್ಕೊಂಡಿರಿ ಅಂದ್ರೆ ಆಸ್ it is ನೀವು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಏನು ಅರ್ಜಿಯನ್ನ ಹಾಕ್ತೀರಿ, ಸೊ ಅದೇ ಒಂದು ಆ ಕ್ವಾಲಿಫಿಕೇಶನ್ ಇರ್ತದ. ಇನ್ನು ಅಬಕಾರಿ ಉಪನಿರೀಕ್ಷಕರಿಗೆ ಪದವಿ ಹಾಕ್ತದ. ಓಕೆ, ಸೊ ಪದವಿ ಮಾಡ್ಕೊಂಡಿರ್ಬೇಕು ಅಪ ಅಬಕಾರಿ ಉಪನಿರೀಕ್ಷಕರ ಹುದ್ದೆಗಳಿಗೆ. ಅಂದ್ರೆ ನೀವೇನು ಪಿ ಎಸ್ ಐ ಅಂತ ಹೇಳಿ ಕರಿತೀರಲ್ಲ, ಆಸ್ it is ಅದರಲ್ಲೂ ಕೂಡ ಅಬಕಾರಿ ಹುದ್ದೆ ಒಳಗ ಸೆಕೆಂಡ್ ಏನು ಡಬಲ್ ಸ್ಟಾರ್ ಅಧಿಕಾರಿ ಇರ್ತಾರೆ, ಅವರನ್ನ ಅಪ ಅಬಕಾರಿ ಉಪನಿರೀಕ್ಷಕರು ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ವಿಡಿಯೋದೊಳಗ ನಾನು ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾವುದು ನೋಟಿಫಿಕೇಶನ್ ಇಲ್ಲ ಅಂತ ಹೇಳಿ ಓದೋದನ್ನ ಸ್ಟಾಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಓಕೆ, ಸೊ ನಿಮ್ಮ ಓದು ಅನ್ನುವಂಥದ್ದು ಏನಿದೆ ಅದು ಕಂಟಿನ್ಯೂ ಆಗಿ ನಿರಂತರತೆಯನ್ನ ಕಾಪಾಡ್ಕೊಳ್ಳಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗ ಲೈವ್ ಕ್ಲಾಸ್ ಬಂದು ಲೈವ್ ತರಗತಿಯನ್ನು ತೆಗೆದುಕೊಂಡು ಅದರಲ್ಲಿ ಪರೀಕ್ಷಾ ವಿಧಾನ ಯಾವ ರೀತಿ ಇದೆ ಮತ್ತೆ ಸಿಲೆಬಸ್ ಏನೇನ್ ಇರ್ತವ ಮತ್ತೆ ನೀವು ಹೆಂಗ್ ಓದ್ಕೋಬೇಕು ಎಲ್ಲ ವಿಚಾರಗಳನ್ನು ನೇರವಾಗಿ ಡಿಸ್ಕಸ್ ಮಾಡಿ. ಓಕೆ, ಸೊ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಬಟನ್ ಒತ್ತಿ ಮತ್ತೆ ತರಗತಿಯ ಲಿಂಕ್ಗಳನ್ನ ಎಲ್ಲ ನನ್ನ ಸ್ಪರ್ಧಾ ಬಳಗಕ್ಕೂ ಏನ್ ಮಾಡಿ ಶೇರ್ ಮಾಡ್ತಾ ಹೋಗಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Thank you so much.